ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಗೃಹಲಕ್ಷ್ಮಿ ಅಮೌಂಟು ಮನೆ ಯಜಮಾನಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೂ ಲೋಕಸಭಾ ಎಲೆಕ್ಷನ್ ಆದಮೇಲೆ ಒಂದೇ ಒಂದು ರೂಪಾಯಿನೂ ಕೂಡ ಗೃಹಲಕ್ಷ್ಮಿಯರಿಗೆ ಸಿಕ್ಕಿಲ್ಲ. ಗೃಹಲಕ್ಷ್ಮಿಗಿಂತ ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ಒಂದೆರಡು ದಿವಸ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಬರ್ತಿತ್ತು. ಆದರೆ ಎರಡು ತಿಂಗಳಿಂದ ಬಂದಿಲ್ಲ ಅಂತಲೇ ಹೇಳ್ಬೋದು. ಹಲವಾರು ಜನ ಯಜಮಾನಿಯರು ಮ ಸರ್ಕಾರದ ಮೇಲೆ ಕ್ವಶನ್ ಹಾಕಿದ್ರು, ನೀವು ಸರ್ಕಾರ ತರಬೇಕಾದ್ರೆ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದರೆ ಆಮೇಲೆ ಅಮೌಂಟ್ ಹಾಕಿಲ್ಲ ಅನ್ನೋ ಒಂದಿಷ್ಟು ಕ್ವಶನ್ ಕೇಳಿ ಕೇಳಿ ಬರ್ತಿತ್ತು. ಆದರೆ ಇದಕ್ಕೆ ಈಗ ಫುಲ್ ಸ್ಟಾಪ್ ಕೊಟ್ಟಿದ್ದಾರೆ. ಈ ಡೇಟಲ್ಲಿ ಜೂನ್ ಮತ್ತು ಜುಲೈ ಮತ್ತು ಇದೇ ತಿಂಗಳು ಆಗಸ್ಟಿನ ದುಡ್ಡು ಯಾವಾಗ ಬರುತ್ತೆ ಅಂತಲೂ ಕೂಡ ಫುಲ್ ಸ್ಟಾಪ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಒಂದು ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಅಮೌಂಟ್ ಅಂತ ಮೂರು ಕಂತುಗಳಿಂದ ನೋಡೋದಾದ್ರೆ, ಮೊದಲನೇದಾಗಿ ಈಗಾಗಲೇ ಜೂನ್ ಮತ್ತು ಜುಲೈ ತಿಂಗಳು ಕಳೆದು ಆಗಸ್ಟ್ ತಿಂಗಳಲ್ಲಿ ನಾವಿದ್ದೀವಿ. ಎರಡು ತಿಂಗಳಿನ ಅಮೌಂಟ್ ಸೇರಿ ನಾಲ್ಕು ಸಾವಿರ, ಈಗ ಮೂರನೇ ತಿಂಗಳಿನ ಅಮೌಂಟ್ ಆರು ಸಾವಿರ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಬೇಕಾಗುತ್ತೆ. ಈ ಕಾರಣಕ್ಕೋಸ್ಕರ ಈ ಅಮೌಂಟ್ ಕ್ರೆಡಿಟ್ ಯಾವಾಗ ಆಗೋದಪ್ಪ ಅಂದರೆ, ಇದೇ ಆಗಸ್ಟ್ ಹನ್ನೆರಡರ ಮೇಲೆ ನಿಮ್ಮ ಅಕೌಂಟಿಗೆ ಪ್ರತಿದಿನ ಅಂದರೆ ಪ್ರತಿದಿನ ಅಂದರೆ ಆರು ಸಾವಿರ ಅಮೌಂಟು ಬಂದು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿನ ಬಿಡುಗಡೆ ಮಾಡಿದ್ದು, ನಮ್ಮ ಸರ್ಕಾರದ ಕಡೆಯಿಂದ ಅಮೌಂಟು ಎಲ್ಲರಿಗೂ ಕೂಡ ಹೋಗ್ತದೆ. ಕೆಲವರಿಗೆ ಸ್ವಲ್ಪ ಡಿಲೇ ಡಿಲೇ ಆಗ್ತದೆ, ಕೆಲವರಿಗೆ ಸ್ವಲ್ಪ ಹೋಗ್ತಾ ಇದೆ ಅಂತಲೇ ಅವರೀಗ ಕನ್ಫ್ಯೂಷನಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇದ್ರ ಮೂಲಕ ಮನೆ ಯಜಮಾನಿಯರಿಗೆ ಸ್ವಲ್ಪ ಹೆಲ್ಪ್ ಆಗ್ತಿದ್ದ ಎರಡು ಸಾವಿರ ಅಮೌಂಟು ಈಗ ಒಟ್ಟಿಗೆ ಆರು ಸಾವಿರ ಆಗಿ ಮತ್ತೆ ಮೂರು ತಿಂಗಳ ನಂತರ ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಎಲ್ಲ ಮನೆ ಯಜಮಾನಿಗಳಿಗೂ ಒಂದು ಖುಷಿ ವಿಚಾರ. ಇನ್ನೊಂದು ಎರಡು ದಿನಗಳಲ್ಲಿ ಎಲ್ಲ ಪ್ರತಿ ಯಜಮಾನಿಗೂ ಆರು ಸಾವಿರ ಬರ್ತಿದೆ ಅಂತ ಹೇಳ್ಬೋದು ಅಕೌಂಟಿಗೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.